Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ನಮ್ಮ ಗಾರ್ಡನ್ನಲ್ಲಿ ಯಾವ್ಯಾವ ಗಿಡಗಳು ಯಾವ್ಯಾವ ಸ್ಥಿತಿಲಿದೆ ಅಂತ ನೋಡೋಣ. ಒಂದು ಸರಿ ಸಣ್ಣ ಪರಿಚಯವನ್ನು ಮಾಡಿಕೊಳ್ಳೋಣ. ನೋಡಿ, ವಾಟರ್ ಲೆಟಿಸ್ ಅಂತರಗಂಗೆ ಅಂತ ಕರಿತೀವಿ. ನಾಳೆ ಅರಳೋದಕ್ಕೆ ಒಂದು ರೆಡಿ ಇದೆ. ಎಲೆಗಳು ಸ್ವಲ್ಪ ಒಣಗ್ತಾ ಇದೆ, ವಯಸ್ಸಾಗಿದೆ ಅದಕ್ಕೆ. ನೋಡಿ, ನಮ್ಮ ಸಕುಲೆಂಟ್ಸ್ ಎಲ್ಲ ಸೂಪರಾಗಿ ಮಳೆಗೆ ರೆಡಿಯಾಗಿದ್ದಾರೆ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ಸ್ವಲ್ಪ ಲೆಂತಿ ಇದೆ, ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಆಗ ನಿಮಗೆ ಎಲ್ಲ ನೀಟಾಗಿ ಅರ್ಥ ಆಗುತ್ತೆ. ಇವತ್ತು ಬೂದಿಯನ್ನು ಬಳಸಿ ಕ್ರಿಮಿನಾಶಕವಾಗಿ ಬೂದಿಯನ್ನು ಹೇಗೆ ಬಳಸೋದು ಅಂತ, ಮತ್ತು ನಮ್ಮ ಮನೆಯಲ್ಲೇ ಸಿಕ್ಕುವಂತಹ ನೈಸರ್ಗಿಕವಾಗಿ ಸಿಕ್ಕುವಂತಹ NPKಯನ್ನು ಆಗಿ ಬಳಸ್ಬೋದಾದಂತಹ ಲಿಕ್ವಿಡ್ ಫರ್ಟಿಲೈಸರ್ ಬಗ್ಗೆ ಈ ವಿಡಿಯೋ ಇರುತ್ತೆ. ದಯವಿಟ್ಟು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರುವಂತಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಬನ್ನಿ, ನನ್ನ ಗಾರ್ಡನ್ ಗೆಳತಿಯರು ಹೇಗಿದ್ದಾರೆ ಈಗ ಅಂತ ನೋಡೋಣ. ನೋಡಿ, ಇವರನ್ನು ಬಿಳಿ ಗುಲಾಬಿ ಎಷ್ಟು ಮೊಗ್ಗು ಎಲ್ಲ ತುಂಬಿದೆ. ಇವರು ಚೆನ್ನಾಗಿ ಅರಳಿದ್ದಾರೆ ಇವತ್ತು. ನೋಡಿ, ಎಷ್ಟೊಂದು ಮೊಗ್ಗು, ಹೊಸ ಮೊಗ್ಗು, ಅರಳೋದಕ್ಕೆ ರೆಡಿ ಇರೋಂಥ ಮೊಗ್ಗು. ಖುಷಿ ಅನಿಸುತ್ತೆ ಇವ್ರನ್ನ ನೋಡ್ತಾ ಇದ್ದರೆ. ಇಲ್ಲಿ ನೋಡಿ, ಪಿಂಕ್ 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 ಇದೆ ಫುಲ್ ಉದ್ದ ಉದ್ದಕ್ಕೂ. ಚೆನ್ನಾಗಿ ಬಂದಿದ್ದಾರೆ. ಕನಕಾಂಬ್ರ ಚೆನ್ನಾಗಿದ್ದಾರಾ? ಫುಲ್ಲು ಪಿಂಕ್ ಪಿಂಕ್, ಈ ಇದೆಲ್ಲ ಫುಲ್ ಪಿಂಕೇ ಕಾಣಿಸ್ತಾ ಇದೆ. ನೋಡಿ, ಇವಳು ಲೀಫಿಂದ ಗ್ರೋತ್ ಆಗಿರೋದು. ಇವಳು ಪಪ್ರೋಮಿಯಾ ಚೆನ್ನಾಗಿದ್ದಾಳ, ತುಂಬ ಪುಟ್ಟ ಪಾಟಲ್ಲಿದ್ದಾಳೆ. ಅದ್ರ ಜೊತೆ ನೋಡಿ ಅಗ್ಲೋನಿಮ ಲಿಪ್ಟಿಕ್ಕು 3-4 ಗಿಡ ಇದೆ. ಇದನ್ನೆಲ್ಲ ರಿಪೀಟ್ ಮಾಡಬೇಕು, ಟೈಮ್ ಸಾಕಾಗ್ತಿಲ್ಲ. ಮಾಡ್ತೇನೆ, ಮಾಡಿದ್ಮೇಲೆ ನಿಮಗೂ ತೋರಿಸ್ತೇನೆ. ನೋಡಿ, kalanchoe plant, yellow colour double petals. ಈ ಕಾಲದಲ್ಲೂ ಹೂವು ಬಿಟ್ಟಿದ್ದಾಳೆ ಇವಳು. ಹೂವು ಮೊಗ್ಗು ಎಲ್ಲ ಇಟ್ಕೊಂಡಿದ್ದಾಳೆ. ಬಟ್ ಇದು ಸೀಸನ್ ಅಲ್ಲ, ಆದರೂ ಇದೆ. ಚೆನ್ನಾಗಿದ್ದಾಳ, ಸುಮಾರು ಪಾಟಲ್ಲಿದ್ದಾಳೆ. ಇವಾಗ ಮಳೆ ಅಲ್ವಾ, ಅದಕ್ಕೆ ಒಬ್ಬರು ಇಬ್ಬರನ್ನ ಮಳೆ ಬೀಳದೆ ಇರೋ ಕಡೆ ನಾನು ಎತ್ತಿಟ್ಕೊಂಡಿರ್ತೀನಿ ಕಲಾಂಚೋ ಪ್ಲ್ಯಾಂಟ್ಗಳನ್ನು. ಇವ್ರು ನೋಡಿ, ಎಮರಾಲ್ಡ್ ನೆಕ್ಲೆಸ್ ಪ್ಲ್ಯಾಂಟ್ ನೇಮ್ ಇದು. ಹ್ಯಾಂಗಿಂಗ್ ಪಾಟಲ್ಲಿ ಹಾಕುವಂಥ ಪ್ಲ್ಯಾಂಟ್ ಇದು. ಲಕ್ಷ್ಮಿ ಕಮ್ಮಲ್ ಜೊತೆ ಸೆಟ್ಟಾಗಿದ್ದಾರೆ ಚೆನ್ನಾಗಿ.
ಹಾಗೆ ನೋಡಿ ಜೇಡ್ ಪ್ಲ್ಯಾಂಟು ಸ್ವಲ್ಪ ಮಳೆ ಬೀಳದೆ ಇರೋ ಜಾಗಕ್ಕೆ ಅಂತೇಳಿ ಎತ್ತಿಟ್ಟಿದ್ದೀನಿ ಇವರನ್ನು. ಡಮ್ಕ್ಯಾನ್ ಪ್ಲ್ಯಾಂಟ್ಗಳು ಎಲ್ಲ ನೀಟಾಗಿ ವಾಶಾಗಿ ಅವ್ರವ್ರ ಜಾಗಕ್ಕೆ ಬಂದು ಕೂತಿದ್ದಾರೆ. ಇನ್ನೂ ಸುಮಾರು ಕೆಲಸ ಇದೆ ಬಾಲ್ಕನಿನಲ್ಲಿ, ಸ್ವಲ್ಪ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಹಾಗೇ ಇದೆ. ಮಾಡ್ತೀನಿ ನಾನು ಸ್ವಲ್ಪ ಟೈಮ್ ತೊಗೊಂಡು. ನನಗೂ ಫಂಕ್ಷನ್ಗಳಿತ್ತು, ಹಾಗಾಗಿ ಮಾಡೋಕ್ಕಾಗಿಲ್ಲ. ಸ್ನೇಕ್ ಪ್ಲ್ಯಾಂಟು ಹಾಗೆ ಮೀಡಿಯಮ್ ಸೈಜ್ ಸ್ನೇಕ್ ಪ್ಲ್ಯಾಂಟ್ ಇದು, ತುಂಬ ಎತ್ತರ ಇಲ್ಲ, ಅದೆರಡಕ್ಕೂ ಮಧ್ಯೆ ಇದೆ. ಯೆಲ್ಲೋ ಕಲರ್ ಆಗಿಬಿಟ್ಟಿದ್ದಾಳೆ ಇವಳು, ಯಾಕೋ ಗೊತ್ತಿಲ್ಲ. ಮರುಗನೂ ಇದೆ ನಮ್ಮ ಮನೆಯಲ್ಲಿ ನೋಡಿ. ನೋಡಿ ವಾಟರ್ ಲೆಟ್ಯೂಸ್ ಇದು ನೆರಳಲ್ಲಿ ಇಟ್ಕೊಂಡಿದ್ದೀನಿ ಇದೊಂದಿಷ್ಟನ್ನು. ಇವರೆಲ್ಲ ಅವತ್ತು ರೀಪಾಟ್ ಆದಂಥವ್ರು, ಇನ್ನು ಇಲ್ಲಿಲ್ಲೇ ಇದ್ದಾರೆ, ಜಾಗನೇ ಚೇಂಜ್ ಮಾಡಿಲ್ಲ ನಾನು. ಇವರು ಅಷ್ಟೆ, ಇವರನ್ನೆಲ್ಲ ಇನ್ನೂ ರಿಪಾಟ್ ಮಾಡಿಲ್ಲ, ಮಾಡಬೇಕು. ದಾಸವಾಳ ಬೆಳಿಗ್ಗೆ ಕಿತ್ಕೊಂಡಿದ್ದೀವಿ, ಇನ್ನೊಂದು ಸ್ವಲ್ಪ ಹಾಗೆ ಉಳ್ಕೊಂಡಿದೆ. ಈ ರೀತಿ ಒಣಗಿದ ಎಲೆಗಳನ್ನ ಕಿತ್ತಾಕಿದ್ರೇ ಈ ರೀತಿ ಹೊಸ ಚಿಗುರುಗಳು ಬರೋದಕ್ಕೆ ಸಾಧ್ಯ. ಇವಕ್ಕೂ ಟೈಮ್ ಆಗಿದೆಯಲ್ಲ, ಹಾಗಾಗಿ ಒಣಗಿದೆ ಎಲೆಗಳು. Baby plants, succulent baby plants ಚೆನ್ನಾಗಿದ್ದಾರಾ? ಸ್ವಲ್ಪ ನೀರು ಹಾಕೋ ಕೆಲಸಗಳನ್ನ ಮಾಡ್ಕೋಬೇಕಾಗತ್ತೆ, ಮರ್ತುಬಿಟ್ಟಿರ್ತೀವಿ ಬೆಳಿಗ್ಗೆ ಹೊತ್ತು ಹಾಕುವಾಗ ಕೆಲವೊಂದು ಗಿಡಗಳನ್ನು. ಅಂಥವನ್ನು ಸಂಜೆ ನೋಡಿ ನೋಡಿ ಹಾಕ್ಕೊಳ್ಳೋದು. ಇದೊಂದು ಕ್ಯಾಕ್ಟಸ್ನ ರೀಪಾಟ್ ಮಾಡೋದಿತ್ತು, ಅಂದರೆ ಇದ್ರಲ್ಲಿ ತುಂಬ ಹುಲ್ಲು ಬೆಳ್ಕೊಂಡಿತ್ತು, ಅದನ್ನೆಲ್ಲ ತೆಗೆದು ಕ್ಲೀನಾಗಿ ರೀಪಾಟ್ ಮಾಡಿ ಆಯಿತು. ಫ್ರೀ ಸಿಕ್ಕಾಗ ಒಂದೊಂದು ಕೆಲಸ ಅಂತ ಮಾಡ್ಕೊಳ್ಳೋದು. ನಮ್ಮ ಮನೆಯಲ್ಲಿ ಬಾಳೆಹಣ್ಣಿನ ಸಿಪ್ಪೆ, ಟೀ ಮಾಡಿ ಮುಗ್ದಂತಹ ಟೀ ಪುಡಿ ಇದೆಲ್ಲ ಇತ್ತು. ಇದನ್ನೆಲ್ಲ ಇವತ್ತು ನಮ್ಮ ಬಾಲ್ಕನಿಯ ಗಿಡಗಳಿಗೆ ಗೊಬ್ಬರ ಆಗಿ ಕೊಡ್ತಾಯಿದ್ದೀನಿ. ಇವಕ್ಕೆಲ್ಲ ಜಾಸ್ತಿ ಹೆವಿ ಫೀಡ್ ಮಾಡಲ್ಲ ಯಾವಾಗಲೂ, ಯಾಕೆಂದರೆ ತುಂಬ ಬೆಳ್ಕೊಂಡ್ರೆ ಎಲ್ಲಿ ಅಂತ ಇವ್ರನ್ನೆಲ್ಲ ಎತ್ತಿಟ್ಕೊಳ್ಳೋದು. ಹಾಗಾಗಿ ಲಿಮಿಟ್ ಹಾಗೇ ಇವಕ್ಕೆಲ್ಲ ಗೊಬ್ಬರನ ಕೊಡ್ತಾಯಿರ್ತೀನಿ. ಬನ್ನಿ ಗಿಡಗಳನ್ನ ಫರ್ಟಿಲೈಸರ್ನ ಹಾಕೋಣ.
ಈ ರೀತಿ ಫರ್ಟಿಲೈಸರ್ ಕೊಡೋದ್ರಿಂದ ಗಿಡಗಳಿಗೆ ಬೇಕಾದಂತಹ ಎಲ್ಲ ನ್ಯೂಟ್ರಿಷನ್ಸು ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಯೂಸ್ ಮಾಡಿದಂತಹ ಟೀ ಪುಡಿ, ಕಾಫಿ ಪುಡಿ ಮತ್ತು ನೀವು ಬಳಸಿದಂಥ ತರಕಾರಿ ಸಿಪ್ಪೆ ಅದನ್ನು ಕಿಚನಲ್ಲೇ ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳಿ, ಕಿಚನಿಂದ ಈಚೆ ಇಟ್ಕೊಂಡಿರಿ. ಇಂತಹ ಟೈಮಲ್ಲಿ ಅದನ್ನು ನೀವು ಫ್ರೀ ಟೈಮಲ್ಲಿ ಗಿಡಗಳಿಗೆ ಅದನ್ನು ಕೊಡಿ. ನೋಡಿ, ಒಂದು ಎರಡು ಮೆಣಸಿನ್ಕಾಯಿ ಕೂಡ ಹಾಕಿರ್ತೀನಿ, ಏನು ತೊಂದರೆ ಇಲ್ಲ. ನಾನು ನಮ್ಮ ಕಿಚನಲ್ಲಿ ಬರೋ ಎಲ್ಲ ವೇಸ್ಟ್ಗಳು ಹಾಕ್ತೀನಿ, ಮೆಣಸಿನ್ಕಾಯಿನೂ ಕೂಡ ಹಾಕ್ತೀನಿ. ಇವೆಲ್ಲ ನಮ್ಮ ಬಾಲ್ಕನಿಯ ಗಿಡಗಳು. ಪೀಸ್ ಲಿಲ್ಲಿ, ಅಗ್ಲೋನಿಮ. ನೋಡಿ, ಮುಲ್ಲೆ ಗಿಡ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಸ್ಪೈಡರ್ ಪ್ಲಾಂಟ್, ಆ್ಯಂಥೋರಿಯಮ್ಮು. ಇದು ಹೊಸ್ದಾಗಿ ಕಟ್ಟಿಂಗ್ ಹಾಕಿದ್ದೀನಿ ಅಂತ ತೋರಿಸಿದ್ದೆ, ಆ ಗಿಡ ಇದು. ನೋಡಿ, ಸಣ್ಣ ಸಣ್ಣ ಪಾಟ್ಗಳಲ್ಲಿ ಕೋಲಿಯಸ್ ಇದೆ. ಎಲ್ಲ ಗಿಡಗಳಿಗೂ ಕೊಡ್ಬೋದು. ನಿಮ್ಮ ಮನೆಯಲ್ಲಿ ಏನು ಬಾಕಿ ಇರುತ್ತೆ ಅದನ್ನು ಕೊಡಿ. ಏನು ಫರ್ಟಿಲೈಸರ್ಗಳು ಬಾಕಿ ಇರ್ತವೆ, ನಾವು ಏನೆಲ್ಲ ಯೂಸ್ ಮಾಡ್ಬೋದು ಗಿಡಗಳಿಗೆ, ಅಂಥವೆಲ್ಲ ಸಿಕ್ಕಾಗ ವೇಸ್ಟ್ ಮಾಡದೆ ಅವನ್ನೆಲ್ಲ ಕೊಡಿ. ಇಲ್ಲೂ ಕೂಡ ಆ್ಯಂಥೋರಿಯಮ್ ಇದೆ, ಮನಿ ಪ್ಲ್ಯಾಂಟು, ಕೆಲಾಡಿಯಮ್ಮು, ರಬ್ಬರ್ ಪ್ಲ್ಯಾಂಟು, ಅಲೋಕೇಶಿಯಾ. ಈ ರೀತಿ ಫರ್ಟಿಲೈಸರ್ಗಳನ್ನ ಕೊಡೋದ್ರಿಂದ ಗಿಡಗಳು ತುಂಬ ಫಾಸ್ಟಾಗಿ ಗ್ರೋ ಆಗ್ತವೆ, ಮಲ್ಟಿಪಲ್ ಆಗ್ತವೆ. ನಾವೇ ಜಾಸ್ತಿ ಫರ್ಟಿಲೈಸರ್ನ ಕೊಡಲ್ಲ ಇವಕ್ಕೆ, ಯಾಕೆಂದರೆ ತುಂಬ ಬೆಳ್ಕೊಂಡ್ರೆ ನಾವು ತಾನೇ ಎಲ್ಲಿ ಎಲ್ಲಿ ಜಾಗ ಕೊಡೋದು, ಎಲ್ಲಿ ಎಲ್ಲಿ ಎತ್ತಿಟ್ಕೊಳ್ಳೋದು ಅಂತೇಳಿ ನಾವೇ ಇವಕ್ಕೆಲ್ಲ ಮೀಡಿಯಮ್ ಫರ್ಟಿಲೈಸರ್ನ ಫೀಡ್ ಮಾಡ್ತೇವೆ. ನೋಡಿ ಫ್ರೆಂಡ್ಸ್, ಈ ಗಿಡನ ನಾನು ನಿಮಗೆ ಬೂದಿ ಹಾಕುವಾಗ ಈ ಗಿಡನ ನಾನು ತೋರಿಸಿದ್ದೆ ಹಿಂದಿನ ವಿಡಿಯೋಗಳಲ್ಲಿ. ನೋಡಿ, ಇದ್ರ ಬಗ್ಗೆ ಬೂದಿ ಹಾಕೋದು ರೋಗ ಹೇಗಿತ್ತು ಈ ಗಿಡದಲ್ಲಿ ಅಂತೇಳಿ. ಆದರೆ ನೋಡಿ, ನಮ್ಮ ಇಲ್ಲಿ ಮಳೆ ಆಗಿದ್ರೂ ಕೂಡ ಇದಕ್ಕೊಂದು 5-6 ದಿನ ಆಗಿದೆ ಈ ಗಿಡಕ್ಕೆ ನಾನು ಬೂದಿಯನ್ನು ಹಾಕಿ. ಮಳೆ ಆಗಿದ್ರೂ ಕೂಡ ಬೂದಿ ಏನು ಆರೋಗಿಲ್ಲ, ಬೂದಿ ಹೋಗೋಷ್ಟು ಮಳೆ ಆಗಿಲ್ಲ ಇಲ್ಲಿ. ಆದರೆ ಬೂದಿ ಈ ಗಿಡದಲ್ಲಿ ಹಾಗೇ ಲೇಪನ ಹಾಗೇ ಇದೆ. ಆದರೆ ನೋಡಿ, ಎಷ್ಟು ಒಳ್ಳೆ ಚಿಗುರು ಬಂದಿದೆ ಗಿಡದಲ್ಲಿ. ಗಿಡದ ಬೆಳವಣಿಗೆಗೆ ಏನು ಕುಂಠಿತ ಆಗಿಲ್ಲ. ಗಿಡ ತನ್ನ ಆ ಟೈಮ್ಗೆ ಎಷ್ಟೆಷ್ಟು ಚಿಗುರು ಬೇಕು ಅಷ್ಟು ಚಿಗುರಿದೆ. ಮತ್ತು ನಾನು ಈ ಗಿಡಕ್ಕೆ ಅವತ್ತು ರೋಗ ಬಂದಿರೋದ್ರಿಂದ ಫರ್ಟಿಲೈಸರ್ ಏನು ಕೂಡ ಹಾಕಿಲ್ಲ.
ಆದರೂ ಕೂಡ ಈ ಗಿಡ ಒಳ್ಳೆ ಚಿಗುರು ಬಂದಿದೆ. ಹಾಗೆ ಈ ಗಿಡದಲ್ಲಿ ರೋಗ ಇಲ್ಲ ಅಂತ ನಾನು ಅನ್ಕೋಬೋದು. ಯಾಕೆಂದರೆ ಇಲ್ಲಿ ಯಾವುದೇ ರೀತಿ ಇರುವೆ ಕಾಟನೂ ಇಲ್ಲ ಈ ಗಿಡದಲ್ಲಿ. ಇರುವೆ ಕಾಟ ಜಾಸ್ತಿ ಇದ್ದರೆ ರೋಗ ಇದೆ ಅಂತ ಅರ್ಥ. ಬಟ್ ಇರುವೆ ಕಾಟನೂ ಇಲ್ಲದೆ ಇರೋದ್ರಿಂದ ಈ ಗಿಡದಲ್ಲಿ ರೋಗ ವಾಸಿಯಾಗಿದೆ ಅಂತ ಅನ್ಕೋಬೋದು. ಹಾಗೆಯೇ ನಾನು ಅವತ್ತು ತೋರಿಸಿದ್ದೆ ಈ ಗಿಡನ. ಈ ಗಿಡನ ಒಂದು 20 ದಿನದ ಹಿಂದೆ ತುಂಬ ರೋಗ ಆಗಿತ್ತು. ಆವಾಗ ನಾನು ತೋರಿಸಿದ್ದೆ, ಬೇವಿನ ರಸ ಮಾಡಿ ಬೇಯಿಸಿ, ಬೇವಿನ ಸಿಪ್ಪೆಯನ್ನು, ಬೇವಿನ ಎಲೆಗಳನ್ನು ಬೇಯಿಸಿ ರಸ ಮಾಡಿ ಸ್ಪ್ರೇ ಮಾಡೋದನ್ನ ತೋರಿಸಿದ್ದೆ. ಬಟ್ ಅದು ಪರಿಣಾಮಕಾರಿಯಾಗಿ ಯಾಕೋ ಕೆಲಸ ಮಾಡಿಲ್ಲ ಅನಿಸುತ್ತೆ. ಕಾರಣ ನಮ್ಮಿಲ್ಲಿ 20 ದಿವಸದಿಂದನೂ ವಾತಾವರಣ ತುಂಬ ತಂಪು ಮತ್ತು ಮಳೆಯಿಂದ ಕೂಡಿರೋದ್ರಿಂದ. ಹಾಗಾಗಿ ಇವತ್ತು ಈ ಗಿಡಕ್ಕೆ ನಾನು ಬೂದಿಯನ್ನೇ ಸ್ಪ್ರೇ ಮಾಡೋಣ, ಬೂದಿಯನ್ನೇ ಹಾಕೋಣ ಅಂತ. ಯಾಕೆಂದರೆ ನಮ್ಮ ತಾತ ಅವರೆಲ್ಲ ಹಿಂದೆ ಕಡ್ಡಿ ತೋಟದಲ್ಲಿ ಒಂದೊಂದು ಲೇಯರು ಅಲಸಂದೆ ಹಸಿರು ಈ ಥರ ಬಿತ್ತವರು. ಬಿತ್ತಿದಂಥ ಕಾಲದಲ್ಲಿ ಅವರು ಬೂದಿಯನ್ನು, ಒಲೆ ಬೂದಿಯನ್ನು ಇರ್ಕೊಂಡೋಗಿ ಒಲೆ ಬೂದಿಯನ್ನು ಹಾಕೋರು ಈ ರೋಗಕ್ಕೆ. ಆಗ ನೊರ್ಜು ಮಾರು ಅಂತ ಬರ್ತಿತ್ತು, ಅಲಸಂದೆ ಹಸಿರು ಅವರೇನ ಒಂದು ಸಾಲು ಬಿತ್ತೋರು ಕಡ್ಡಿ ತೋಟದ ಸುತ್ತ ಒಂದು ಸಾಲು ಹೊಡೆಯೋರು ಹಸಿರು ಅಲಸಂದೆನ. ಅದಕ್ಕೆ ಮಾರು ಬಂದಾಗ ಮಾರು ಅಂತ ಕರಿತಿದ್ರು. ಈ ಥರ ಏನು ರೋಗಗಳಿಗೊಂದು ಹೆಸರೇನು ಹೇಳ್ತಿರಲಿಲ್ಲ, ಮಾರು ಬಂದಿದೆ ಮಾರು ಬಂದಿದೆ ಅಂತೇಳಿ. ಆಗ ಅವ್ರು ಹಾಕ್ತಿದ್ದು ಬಳಸ್ತಿದ್ದಿದ್ದು ಬೂದಿನೇ. ಅದೇ ರೀತಿ ನಾವು ಕೂಡ ಹಿಂದಿನವ್ರ ಪದ್ಧತಿಯನ್ನೇ ಫಾಲೋ ಮಾಡೋಣ ಅಂಥೇಳಿ ನಾನು ಇವತ್ತು ಈ ಗಿಡಕ್ಕೆ ಬೂದಿಯನ್ನು ಹಾಕ್ತಾಯಿದ್ದೀನಿ. ಬೇವಿನ ರಸ ಕೆಲಸ ಮಾಡಲಿಲ್ಲ ಅಂತ ನಾನು ಹೇಳಲ್ಲ, ಬಟ್ ಮಳೆ ಇದ್ದ ಕಾರಣ ಬೇವಿನ ಲಿಕ್ವಿಡು ಕೆಲಸ ಮಾಡಿಲ್ಲ. ಮತ್ತು ಬೂದಿ ಮಳೆ ಇದ್ದರೂ ಕೂಡ ಕೆಲಸ ಮಾಡುತ್ತೆ ಅಂತ ನನ್ನ ಅನಿಸಿಕೆ. ಹಾಗಾಗಿ ಇವತ್ತು ನಾನು ಇದಕ್ಕೆ ಬೂದಿಯನ್ನು ಹಾಕ್ತಾಯಿದ್ದೀನಿ. ಮೊದಲು ಇದಕ್ಕೆ ವಾಟರ್ ಸ್ಪ್ರೇ ಮಾಡ್ಕೋತೀನಿ. ಯಾಕೆಂದರೆ ಬೂದಿ ಸ್ಟೆಮ್ಗಳಿಗೆ ನಿಲ್ಲಲ್ಲ. ಈ ಥರ ಕಡ್ಡಿ ಇದ್ದರೆ ಈ ಥರ ಕಡ್ಡಿಗಳಿಗೆ ಬೂದಿ ನಿಲ್ಲಲ್ಲ. ಹಾಗಾಗಿ ಫಸ್ಟು ವಾಟರ್ ಸ್ಪ್ರೇ ಮಾಡ್ತಾಯಿದ್ದೀನಿ ಈ ಗಿಡಕ್ಕೆ. ಫಸ್ಟು ಎಲ್ಲ ಸ್ಟೆಮ್ಗೂ ವಾಟರ್ ಸ್ಪ್ರೇ ಮಾಡ್ಕೊಳ್ಳೋಣ. ಈ ಗಿಡದಲ್ಲಿ ತುಂಬ ರೋಗ ಇದೆ. ಇನ್ನು ಹೀಗೆ ಬಿಟ್ಟರೆ ಗಿಡ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಈಗಲೂ ಈ ಗಿಡಕ್ಕೆ ಅಟ್ಲೀಸ್ಟ್ ಒಂದು 20 ಡೇಸ್ 1 ಮಂತ್ ಅಷ್ಟು ಟೈಮ್ ಆಗಿದೆ ರೋಗ ಬಂದು. ಹಾಗಾಗಿ ನೆಕ್ಸ್ಟ್ ಆಪ್ಷನ್ನ ಹುಡ್ಕೋಬೇಕಲ್ವ, ರೋಗ ಕ್ಲಿಯರ್ ಆಗಲಿಲ್ಲ ಅಂತೇಳಿದ್ರೆ. ನನಗೆ ಆಲ್ರೆಡಿ ಗುಲಾಬಿ ಗಿಡದಿಂದ ಒಳ್ಳೆ ರಿಸಲ್ಟು ನೋಡಿರೋದ್ರಿಂದ ಈ ಗಿಡಕ್ಕೆ ಬೂದಿಯನ್ನು ಇವತ್ತು ಹಾಕ್ತಾಯಿದ್ದೀನಿ. ಗಿಡದ ಎಲ್ಲ ಭಾಗಕ್ಕೂ ನಾನು ವಾಟರ್ನ ಸ್ಪ್ರೇ ಮಾಡ್ತಾಯಿದ್ದೀನಿ. ಬೂದಿ ಅಂಟ್ಕೋಬೇಕು ಅಂದರೆ ಈ ಥರ ಸ್ಪ್ರೇ ಆಗಿರಬೇಕು. ಈ ಲೀವ್ಸ್ ಇರೋದ್ರಿಂದ ಆರಾಮಾಗಿ ಅಂಟ್ಕೊಳ್ಳುತ್ತೆ, ಬಟ್ ಸ್ಟೆಮ್ ಇರುತ್ತಲ್ಲ, ಲೀವ್ಸ್ ಇಲ್ಲದೆ ಇರೋಂಥ ಈ ಥರ ಸ್ಟೆಮ್ ಇರುತ್ತಲ್ಲ, ಇಂಥವಕ್ಕೆ ವಾಟರ್ನ ಸ್ಪ್ರೇ ಮಾಡ್ಕೋಬೇಕು.
ಲೀವ್ಸ್ ಇರೋದ್ರಿಂದ ನೋಡಿ ಆರಾಮಾಗಿ ಬೂದಿಯನ್ನು ಹಿಂಗಿಟ್ಟ ತಕ್ಷಣವೇ ನಿಲ್ಲುತ್ತೆ. ನಾನು ಈ ಗಿಡನ ಎಲ್ಲ ಗಿಡಗಳಿಂದ ಹೊರಗಡೆ ಇಟ್ಟಿದ್ದೀನಿ, ಬೇರೆ ಕಡೆ ಇಟ್ಟಿದ್ದೀನಿ. ನೋಡಿ, ಲೀವ್ಸ್ ಇರೋದ್ರಿಂದ, ಎಲೆಗಳಿರೋದ್ರಿಂದ ಬೇಗ ಬೂದಿ ಅಂಟ್ಕೊಳ್ಳುತ್ತೆ. ಬಟ್ ಇದು ಸ್ಟೆಮ್ಮಲ್ಲೇ ರೋಗ ಇರೋದ್ರಿಂದ ನಾನು ಸ್ವಲ್ಪ ಕೈ ಹಾಕಿ ಸ್ಟೆಮ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಬೂದಿ ಅವೈಲಬಲ್ ಇರೋ ಅಂಥವ್ರು, ಆರಾಮಾಗಿ ಸಿಕ್ಕೋ ಅಂಥವ್ರು ಬೂದಿಯನ್ನು ಬಳಸ್ಬೋದು ಗಿಡಗಳಿಗೆ ಈ ಥರ ಫೆಕ್ಸ್ ಪಿಸ್ಟ್ ಎಲ್ಲ ಆದಾಗ. ಗಿಡ ಬೆಳೆಸುವಾಗ ಒಂದು ಗಿಡ ಹಾಳಾಗೋದರೆ ತುಂಬ ಬೇಜಾರಾಗುತ್ತೆ, ದುಃಖ ಆಗುತ್ತೆ. ಎಷ್ಟೊಂದು ದಿನ ಇಟ್ಕೊಂಡಿದ್ದೀವಿ, ತುಂಬ ಹಳೆ ಗಿಡ ಇದು ನಮ್ಮ ಮನೆಯಲ್ಲಿ, ಬಟ್ ಹಾಳಾದರೆ ಬೇಜಾರಾಗುತ್ತೆ. ಇದಕ್ಕೆ ಹಾಗಾಗಿ ನಾವು ಇದಕ್ಕೆ ಏನು ಮಾಡಬೇಕು ಏನು ಮಾಡಬೇಕಂತೇಳಿ ಹೊಸ ಹೊಸ ಪ್ರಯೋಗಗಳನ್ನ ಹುಡುಕ್ತಾ ಇರ್ತೀವಿ. ಒಂದು 20 ದಿವಸ ಟೈಮ್ ಕೊಟ್ಟೆ ಈ ಗಿಡನ ಸ್ಪ್ರೇ ಮಾಡಿ, ಬಟ್ ಇದು ಕ್ಲೀನ್ ಆಗದೇ ಇದ್ದಾಗ ಸರಿ ನಮ್ಮ ಹಿಂದಿನವರ ಹಳೆ ಪದ್ಧತಿಯನ್ನೇ ನೋಡೋಣ ಅಂತೇಳಿ ನಾನು ಬೂದಿಯನ್ನೇ ಹಾಕ್ತಾಯಿದ್ದೀನಿ. ಬೂದಿಯನ್ನು ಬಳಸ್ತಾರೆ ಕೀಟನಾಶಕವಾಗಿ, ಕೇಳಿದ್ದೀನಿ, ನೋಡಿದ್ದೀನಿ ನಮ್ಮ ಮನೆಗಳಲ್ಲೇ. ನೀವು ಬಳಸಿ ಬೂದಿ ಇದ್ದಂಥವ್ರು, ಇಲ್ಲ ಅಂದರೆ ಅಕ್ಕಪಕ್ಕದ ಮನೆಗಳಲ್ಲಿ ಈಸ್ಕೊಂಡು ನಿಮಗೆಲ್ಲ ಸಿಗುತ್ತೆ, ಅಲ್ಲಿ ತಗೊಂಡು ಬಳಸಿ ನೋಡಿ. ಬೂದಿ ಒಳ್ಳೆ ರಿಸಲ್ಟ್ನ ಖಂಡಿತ ಕೊಡುತ್ತೆ. ಯಾವುದೇ ಸ್ಟೆಮ್ನು ಕೂಡ ಬ್ಯಾಲೆನ್ಸ್ ಬಿಡಬೇಡಿ, ಯಾಕೆಂದರೆ ರೋಗ ಎಲ್ಲಿಂದ ಎಲ್ಲಿಗಾದರೂ ಹರಡುತ್ತೆ ಇದು ಬೇಗ. ಹಾಗಾಗಿ ಪ್ರತಿಯೊಂದು ಸ್ಟೆಮ್ಗೂ ಹಾಕುವಾಗಲೇ ಹಾಕ್ಬಿಡಿ. ರೋಗ ಇರೋದು ಕಷ್ಟಕ್ಕೆ ಮಾತ್ರ ಹಾಕ್ತೀನಿ, ಇನ್ನೊಂದು ಸ್ವಲ್ಪ ರೋಗ ಇಲ್ಲ ಅನ್ನೋದು ಬೇಡ. ನೋಡಿ, ಇಲ್ಲೆಲ್ಲ ಮೇಲೆಲ್ಲ ನನ್ನ ಈ ಗಿಡದಲ್ಲಿ ರೋಗ ಇಲ್ಲ, ಇರೋದು ಬರೀ ಕೆಳಭಾಗದಲ್ಲೇ. ಬಟ್ ಈ ರೋಗಗಳು ಹರಡೋದಕ್ಕೇನು ತುಂಬ ಹೊತ್ತೇನು ತಗೊಳ್ಳಲ್ಲ, ತುಂಬ ಟೈಮೇನು ತಗೊಳ್ಳಲ್ಲ. ಹಾಗಾಗಿ ನಾನು ಇಡೀ ಪೂರ್ತಿ ಗಿಡಕ್ಕೆ ಈ ಪೌಡ್ರನ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಹಾಕ್ಬಿಟ್ಟು ಒಣಕೊಂಬಿಟ್ರೆ ಮಳೆ ಬಂದರೂ ಕೂಡ ನೋಡಿ, ನಾವು ಎಷ್ಟೇ ಕ್ಲೀನಾಗಿ ಹಾಕ್ತೀವಿ ಅಂದರೂ ಒಂದೊಂದು ಮರ್ತೇ ಹೋಗುತ್ತೆ. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಜೋಪಾನಾಗಿ ಗಮನಿಸ್ಕೊಂಡು ಹುಡುಕಿ ಹಾಕಿ ಹಾಕುವಾಗ. ಇನ್ನೊಂದು ಸ್ವಲ್ಪ ವಾಟರ್ ಸ್ಪ್ರೇ ಮಾಡ್ಕೋತೀನಿ. ಇಲ್ಲೆಲ್ಲ ಸ್ವಲ್ಪ ನಿಲ್ತಾ ಇಲ್ಲ, ಯಾಕೆಂದರೆ ಇದು ಗಾಳಿ ಬಂದರೆ ಉದುರೋಗೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಸ್ವಲ್ಪ ವಾಟರ್ನ ಸ್ಪ್ರೇ ಮಾಡ್ತಾಯಿದ್ದೀನಿ.
ಗಾಳಿ ಬಂದು ಉದುರೋದ್ರೆ ಪ್ರಯೋಜನ ಇಲ್ಲ ಕೆಲಸ ಮಾಡಿಯೂ. ಆಮೇಲೆ ಹಿಂಗೆ ಸ್ಪ್ರೇ ಮಾಡೋದ್ರಿಂದ ಬೂದಿ ಅಲ್ಲೇ ನೀಟಾಗಿ ನಿಲ್ಲುತ್ತೆ. ಬಟ್ ಇಲ್ಲೂ ಕೂಡ ನಾನು ನೀರು ಹಾಕಿದ್ರಿಂದ ಬೂದಿನ ಕೆಲಸ ಮಾಡಿರೋದ್ರಿಂದ ನೀರು ಹಾಕೋದ್ರಿಂದ ಬೂದಿ ಕೆಲಸ ಮಾಡಲ್ಲ ಅನ್ನೋ ಪ್ರಶ್ನೆ ಬೇಡ. ನೋಡಿ ಎಷ್ಟು ಹುಡುಕ ಹಾಕ್ತೀನಿ ಅಂತೀನಿ ಅಲ್ಲ, ಆದರೂ ಅಷ್ಟಿದೆ ಇನ್ನು. ಇದು ಒಳ್ಳೆ ಮಧ್ಯೆ ಮಧ್ಯೆ ಸ್ಟೆಮ್ಮಿಂದನೇ ಸ್ಟಾರ್ಟ್ ಆಗಿದೆ, ಇದು ಆರಂಭದಿಂದನೇ ಸ್ಟಾರ್ಟ್ ಆಗಿದೆ. ನೋಡಿ ಎಷ್ಟಾಗಿದೆ ಎಲ್ಲ ಕಡೆಯೂ. ವಿಡಿಯೋ ನೋಡ್ತೀರ ಅಂಥವ್ರು ದಯವಿಟ್ಟು ವಿಡಿಯೋ ಇಷ್ಟ ಆದರೆ, ನಮ್ಮ ಮೆಸೇಜ್ಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ಲೈಕ್ ಮಾಡಿ, ಆಗ ನಮಗೆ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ನೋಡ್ತೀರಾ, ಬಟ್ ಯಾರು ಸಬ್ಸ್ಕ್ರೈಬ್ ಜಾಸ್ತಿ ಮಾಡಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಇರೋವಂಥ ವಿಡಿಯೋವನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಕೊಡ್ತೇನೆ. Thank you for watching. ನೋಡಿ, ಇದರಲ್ಲಿ ಮಧ್ಯೆ ಮಧ್ಯದಲ್ಲಿ ಇದೆ, ಕಾಣೋದೇ ಇಲ್ಲ ಅಷ್ಟು ಇಟ್ಟು ಮಧ್ಯ ಮಧ್ಯ ಈ ಥರ ಸಂದುಗಳಲ್ಲಿ ಇದೆ. ಇಲ್ಲಿಗೆಲ್ಲ ಬೂದಿ ಹೋಗೋದೇ ಇಲ್ಲ, ಹುಡುಕಿ ಹುಡುಕಿ ಹಾಕಬೇಕು ನಾವು. ನೋಡಿ ಇಲ್ಲಿದೆ, ಕಾಣಿಸೋದೇ ಇಲ್ಲ. ನೋಡಿ ಇಲ್ಲಿದೆ, ಕಾಣಿಸಲ್ಲ. ಈಗ ಹುಡುಕಿ ಹಾಕಿ ಒಂದು ಸ್ವಲ್ಪ ಕೆಲಸ ಆಗ್ಬೋದು ಒಂದು 10 ನಿಮಿಷ. ಬಟ್ ಒಂದು ಗಿಡನ ಸೇವ್ ಮಾಡ್ಕೋತೀವಿ ಅಂದರೆ 10 ನಿಮಿಷ, ಎಷ್ಟೋ ವರ್ಷ ಬೆಳೆಸಿದ್ದೀವಿ ಗಿಡನ, ಆದರೆ ಸೇವ್ ಮಾಡ್ಕೋತೀವಿ ಅಂದರೆ ಒಂದು 10 ನಿಮಿಷ ಟೈಮ್ ಕೊಟ್ಟರೆ ಏನು ನಷ್ಟ ಆಗಲ್ಲ. ದಯವಿಟ್ಟು ಟೈಮ್ ಕೊಟ್ಟು ಗಿಡಗಳನ್ನು ಸೇವ್ ಮಾಡ್ಕೊಳ್ಳಿ. ಗಿಡದ ಬುಡಕ್ಕೂ ಕೂಡ ಒಂದು ಸ್ವಲ್ಪ ಬೂದಿಯನ್ನು ಹಾಕಿದ್ದೀನಿ. ಬೂದಿ ಆರೋಗದೇ ಇರಲಿ ಅಂತೇಳಿ ಒಂದು ಸ್ವಲ್ಪ ನೀರನ್ನ ಸ್ಪ್ರೇ ಮಾಡ್ತಾಯಿದ್ದೀನಿ. ಇಲ್ಲಿ ಇದಕ್ಕೆ ನಾನು ನೀರು ಸ್ಪ್ರೇ ಮಾಡಿನೇ ಹಾಕಿದ್ದಲ್ವ, ಹಾಗಾಗಿ ಬೂದಿ ಹೋಗಿಲ್ಲ ಮಳೆ ಆದರೂ ಕೂಡ. ಈಗ ತುಂಬ ಗಾಳಿನೂ ಇರೋದ್ರಿಂದ ಬೂದಿ ಆರೋಗ್ಬಿಟ್ರೆ ಏನು ಪ್ರಯೋಜನ, ನಾವು ಬೂದಿ ಆರೋದ್ರೆ ಏನು ಪ್ರಯೋಜನ, ನಾವು ಇಷ್ಟು ಕೆಲಸ ಮಾಡಿ. ಹಾಗಾಗಿ ನಾನು ಬೂದಿಯನ್ನು ಬಳಸಿ ನಂತರ ನೀರನ್ನು ಸಣ್ಣದಾಗಿ ಲೈಟಾಗಿ ಸ್ಪ್ರೇ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಸ್ಪ್ರೇ ಹಾಕಿದ್ದೀನಿ ಬೂದಿನ.
ಹೀಗೆ ನೀವು ಮಾಡಿ ನೋಡಿ. ಯಾವ ಭಾಗವನ್ನು ಬಿಟ್ಟಿಲ್ಲ, ಬೂದಿನ ಎಲ್ಲ ಕಡೆ ಸ್ಪ್ರೇ ಮಾಡಿದ್ದೀನಿ, ಹಾಕಿದ್ದೀನಿ. ಈ ವಿಡಿಯೋ ಇವತ್ತಿನ ವಿಡಿಯೋ ಅಂದರೆ ಸೋಮವಾರದ ವಿಡಿಯೋ ನೋಡಿ. ಅವತ್ತು ಬೂದಿ ಹಾಕಿದ್ದಂಥ ಗಿಡ ಸ್ವಲ್ಪ ಕೂಡ ರೋಗ ಇಲ್ಲದೆ ಎಲ್ಲ ವಾಸಿಯಾಗಿ ನೀಟಾಗಿ ಆಗಿದೆ. ನೋಡಿ ಎಷ್ಟು ಒಳ್ಳೆ ಚಿಗುರೆಲ್ಲ ಬಂದಿದೆ ಅಂತ, ಜಾಸ್ತಿ ಜಾಸ್ತಿ ಚಿಗುರೆ ಬಂದಿದೆ. ಬೂದಿ ಹಾಕೋದ್ರಿಂದ ಕೀಟನಾಶಕವಾಗಿ ಬೂದಿಯನ್ನು ಬಳಸ್ಬೋದು ಅಂತ ನನಗೆ ರಿಸಲ್ಟ್ ಸಿಕ್ಕಂಗೆ ಆಯಿತು. ಮತ್ತು ನಮ್ಮ ಎಲ್ಲರೂ ಬಳಸ್ತಿದ್ರು, ಅದನ್ನೇ ನಾನು ಮಾಡಿರೋದು ಕೂಡ. ನೋಡಿ, ಈ ಗಿಡದಲ್ಲೂ ಅಷ್ಟೇ ಬಳಸಿ ಒಂದು 4 ದಿವಸ ಆಗಿರ್ಬೋದು. ಇದನ್ನು ನಾನು ಮೊದಲು ತೋರಿಸಿದ್ದೆ, ಆದರೆ ಎಲ್ಲ ರೀತಿಯಲ್ಲೂ ರೋಗ ವಾಸಿ ಆಗಿದೆ ಈ ಗಿಡದಲ್ಲಿ. ನೀವು ಕೂಡ ಬೂದಿಯನ್ನು ಬಳಸಿ ಕೀಟನಾಶಕವಾಗಿ ಗಿಡವನ್ನು ಸೇಫ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ, ಬಾಯ್.